चालू है।
ಹಾಂ, ಡಬ್ಬಿ ಇದ್ರೆ ಕೊಡ್ರಲ್ಲ, ಚಲೋ ಆತೈತಿ.
ಇಲ್ರಿ, ಚೀಲ್ರಿ.
ಹಾಂ ರೀ.
ಚೀಲ್ರಿ.
ಚೀಲ ರೀ? ಚೀಲ ಇದ್ರೆ ನೋಡ್ರಿ, ಒಂದು ಯಾವ್ದಾರ ಚಲೋ ಚೀಲ ಐತ್ರಿ.
ಸಿಮೆಂಟ್ ಚೀಲ ರೀ.
ಸಿಮೆಂಟ್ ಚೀಲ ಬೇಡ್ರಿ, ಇಲ್ಲಿಗೆ ನಾನು ಚೀಲ ಹಾಕೋತೀನಿ ನೋಡ್ರಿ. ಇದು ವಿಡಿಯೋ ಯಾರು ಮಾಡ್ತೀರಿ? ವಿಡಿಯೋ ಮಾಡಿ. ಚಲೋನೇ ಐತೆ. ಒಂದು ಸೆಕೆಂಡ್ ನಿಂದ್ರಿ. ಒಂದೇನು ಪೈಪ್ ಅದೇನ್ರಿ ಹಳೇದು ಯಾವ್ದು? ಒಂದಿಷ್ಟು ಪೈಪ್
ಪೈಪ್ ಅದನ್ನ.
ಪೈಪ್ ರೀ.
ಹಾಂ, ಹಳೆ ಪೈಪ್ ತುಕ್ಲಿ ಇರ್ತಾವಲ್ರಿ, ಇದ್ರ ಕೊಡ್ರಿ. ಅದು ಮತ್ತೆ ವಾಪಸ್ ಕೊಡ್ತೀರಿ ನೀವು.
ಎಲೆಕ್ಟ್ರಿಕಲ್ ಪೈಪ್ ಏನ್ರಿ?
ಇಲ್ರಿ, ಪೈಪ್ ದೊಡ್ಡ ನೀರಿನ ಪೈಪ್ ಇರ್ತಾವಲ್ರಿ, ಅಂತ ಪೈಪ್ ಇದ್ರೆ ಕೊಡ್ರಿ. ಹಾಂ, ಅದಿದ್ರೆ ಕೊಡ್ರಿ, ಮತ್ತೆ 2 ನಿಮಿಷ ಕೊಡ್ತೀನಿ ವಾಪಸ್.
ಸೀದಾ ಹೊರಗೇನ್ರಿ ಅದು? ಹ್ಞೂ ಹ್ಞೂ.
ಗಿಡ ಕರ್ಲು.
पूरा
ನಾಗರಾವ್ ನೋಡ್ದ, ನಾಗರಾವ್ ಅಂತ ಹೇಳಿದ್ನಲ್ಲ ನಿಮಗೆ.
पूरा कर, पूरा कर बे, सीधा स्ट्रेट कर,
ಹಾಂ, ಅದೇ ಹೇಳಿದ್ನಲ್ಲ, ನಾನು ಬಣ್ಣ ಹೇಳಿಲ್ಲ.
हेलो।
ಏ, ಅಡ್ಡ ಮಾಡಪ್ಪಿ, ಅಡ್ಡ ಲೇಟ್ ಮಾಡಬೇಡ. ಮುಂದೆ ಬಾ, ಅಲ್ಲೇ ಮುಂದೆ ಅದಕ್ಕೆ.
ನಾವು ವಿಡಿಯೋ ಮಾಡೋದು ಬೇಡ, ನಮ್ಮ ಮನ್ಯಾಗ ಮತ್ತೆ
क्या भी नहीं खाया वो।
ಏ ಖಾಯ್.
नहीं खाया क्या भी?
ಏನ ತಿಂದಿಲ್ಲ ಅದು.
हेलो, क्या भी नहीं खाया जो।
ಇಷ್ಟು ಯಾಕೆ ಸುಸ್ತಾಗಿದ್ರಿ ನೀವು?
ತಂಪ ತಂಪ ಆಗೈತ್ರ.
वो ऐसे बैठे, थड़क बैठे हो।
ನಾಗರಾವ್ ಅಂತ ಹೇಳಿದ್ನಲ್ರಿ ನಿಮ್ಗೆ.
ಮತ್ತೆ ಅದ ಹೇಳಿದ್ರು.
ನೋಡಿ ಹೆಂಗ್ ಮಾಡ್ತದೆ.
ಏ ಗುಡ್.
ಈ ಯಾರು ಅಂತದಲ್ರಿ ಕೆಲಸ ಮಾಡಕ್ಕೆ.
हाँ हाँ बोलो। वहाँ अंदर रूम में है सेपरेट वहाँ।
ಏನ್ 2 ಸೆಕೆಂಡ್ ಆಗಿದ್ರು.
ತಡಿ ಮನ್ಗಂಡೈತ್ರಿ. ಏನ್ ಚಂದ ಆಡ್ತೈತೇನ್ರಿ.
ಆ ಪೈಪ್ ಇಟ್ಕೊಂಡ್ಬಿಡ್ರಿ ಸರ್.
हमें आ रहे हैं।
ಎಲ್ಲರಿಗೂ ನಮಸ್ಕಾರ. ಒಬ್ಬರು ಜಿಮ್ನಾಳದಿಂತ್ರ ಪುಂಡ್ಲಿಕಣ್ಣ ಅಂತ ಹೇಳಿ ಕಾಲ್ ಮಾಡಿದ್ರು. ನಮ್ಮ ಹೊಸ ಮನೆ ಕಟ್ಟತ್ತೀವಿ, ಅಲ್ಲಿ ಒಂದು ಹಾವು ಬಂದೈತಿ ಬರ್ರಿ ಅಂತೇಳಿ. ಅಲ್ಲಿ ಹೋಗಿ ನೋಡಿದಾಗ ಒಂದು ನಾಗರಾಮ್ ಇತ್ತು. ಆ ಹಾವನ್ನ ಹಿಡ್ಕೊಂಡ್ ಬಂದಿದ್ದೀನಿ. ಯಾಕಪ್ಪ ಅಂತಂದ್ರೆ ಈ ಥರ ವಿಡಿಯೋ ಮಾಡತ್ತೀನಿ ಅಂದ್ರೆ ವಿಡಿಯೋ ಮಾಡೋರು ಯಾರೂ ಇಲ್ಲ, ಅದಕ್ಕೆ ನಾನೇ ವಿಡಿಯೋ ಮಾಡತ್ತೀನಿ. ನೋಡ್ಬೋದು, ಇದ್ರ ಒಂದು ನಾಗರಾಮ್ ಐತಿ. ಇಂಥ ಹಾವು ಎಲ್ಲಿ ಕಂಡ್ರು ನಮ್ಮಂಥ ಉರಗ ರಕ್ಷಕರಿಗೆ ಕಾಲ್ ಮಾಡಿರಿ, ಅವ್ರು ಬಂದು ಹಿಡ್ಕೊಂಡು ಹೋಗ್ತಾರೆ ನೋಡ್ಬೋದು. ಇಲ್ಲಪ್ಪ ಅಂತಂದ್ರೆ ಈ ಹಾವ ಒಂದು 3ರಿಂದ 4 ಫೂಟ್ ಇರ್ಬೋದು ನೋಡ್ರಿ. ಈ ಥರ ಹಾವದ. ಇಂಥ ಹಾವು ಎಲ್ಲೇ ಕಂಡ್ರು ನಮ್ಮಂಥ ಉರಗ ರಕ್ಷಕರು ಕಾಲ್ ಮಾಡ್ರಿ, ಅವ್ರು ಬಂದು ಹಿಡ್ಕೊಂಡು ಹೋಗ್ತಾರ ನೋಡ್ರಿ. ಯಾಕಪ್ಪ ಅಂತಂದ್ರೆ ವಿಡಿಯೋ ಮಾಡೋರು ಯಾರೂ ಇಲ್ಲಾರ ಕಾರಣ ನಾನೇ ಅಲ್ಲಿ ಮೊಬೈಲ್ ಇಟ್ಟು ವಿಡಿಯೋ ಮಾಡತ್ತೀನಿ ನೋಡ್ಬೋದು. ಈ ಥರ ಹಾವುಗಳನ್ನ ಯಾರು ಕೊಲ್ಲಕ್ಕೆ ಹೋಗ್ಬೇಡ್ರಿ. ನಮ್ಮಂಥ ಉರಗ ರಕ್ಷಕರು ಕಾಲ್ ಮಾಡ್ರಿ, ಅವ್ರು ಬಂದು ಹಿಡ್ಕೊಂಡು ಹೋಗ್ತಾರ ನೋಡ್ಬೋದು. ಯಾಕಪ್ಪ ಅಂತಂದ್ರೆ ಈ ಹಾವುಗಳು ಸ್ವಲ್ಪ ಬದುಕಲಿ, ಇವಕ್ಕೂ ಬದುಕಾಕ ಹಕ್ಕದ, ಮನುಷ್ಯರಿಗೆ ಎಷ್ಟು ಹಕ್ಕದ ಅಷ್ಟು ಹಕ್ಕದ ನೋಡ್ಬೋದು. ಇದು ತುಂಬ ವಿಸ್ಕಾರಿಯಾದಂಥ ಹಾವು. ಇಂಥ ಹಾವು ಯಾರು ಕೊಲ್ಲಕ್ಕೆ ಹೋಗ್ಬೇಡ್ರಿ. ಮನುಷ್ಯರಿಗೆ ಎಷ್ಟು ಬದುಕ್ಲಾಕ ಹಕ್ಕದಲ್ಲ, ಈ ಹಾವಿಗೂ ಅಷ್ಟೇ ಹಕ್ಕದ. ಹಾವುಗಳನ್ನ ಯಾರು ಹೊಡ್ಯಾಕ ಹೋಗ್ಬೇಡ್ರಿ, ಸಾಯ್ ಹೊಡಿಬೇಡ್ರಿ. ಈಗ ಈ ಹಾವು ಹಿಡ್ಕೊಂಬಂದಿದ್ದೀನಿ ನೋಡ್ಬೋದು. ಇದನ್ನ ಇಲ್ಲಿ ರಿಲೀಸ್ ಮಾಡತ್ತಿದ್ದೀನಿ ನೋಡ್ರಿ. ಹೋಗಪ್ಪ, ಹೋಗ, ಹೋಗ್ ಹೋಗ, ಹೋಗ್ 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 ಹೋಗ, ಹೋಗ್ಬಿಡು. ಈ ಕಡೆ ಹೋಗು, ಈ ಕಡೆ ಹೋಗ್ಬಿಡು, ಹೋಗಿ ಈ ಕಡೆ ಹೋಗು, ಹೋಗಿ ಹೋಗ, ಹೋಗು ಹೋಗು ಮರ, ನಾ ಏನು ಮಾಡಲಿ, ಹೋಗು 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 ಹೋಗು.